ಆಗಿಲ್ಲ ಅನ್ನುವಂಥದ್ದು ಒಂದು ಚಿಕ್ಕ ಮಕ್ಕಳಿಗೂ ಗೊತ್ತಿರುವಂತದ್ದು, ಅದನ್ನ ವಿಶೇಷವಾಗಿ ಬಿಡಿಸಿರುವಂತದ್ದಿಲ್ಲ. ನಾನು ಹೇಳ್ತಾ ಇರುವಂತದ್ದು, ಅವರು ಒಳ್ಳೆ ರಾಜಕಾರಣಿಗಳಿದ್ದಾರೆ, ರಾಜಕಾರಣ ಮಾಡ್ಲಿ. ಮತ್ತೆ ಈಗಾಗಲೇ 2 ಸಲ ಉಚ್ಚಾಟನೆ ಆಗಿದೆ, 3ನೇ ಸಲ ಉಚ್ಚಾಟನೆ ಆಗಿದೆ, ಇದೇನು ವಿಶೇಷ ಅಲ್ಲ. ಮತ್ತೆ ಒಳ್ಳೆ ಕರ್ಕೊಳ್ತಾರೆ, ಇದೇನು ರುಟೀನ್ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಆ ರೀತಿ ಆಗ್ಬಾರ್ದು. ಒಂದು ಮೌಲ್ಯಾಧಾರಿತ ರಾಜಕಾರಣ ಆಗ್ಬೇಕು. ನಮ್ಗೆ ಏನ್ ಆಗ್ಬೇಕಾಗಿದೆ, ಈ ಭಾಗದಲ್ಲಿ ಹೆಚ್ಚಿನ ಕೆಲಸ ಆಗ್ಬೇಕು, ನೀರಾವರಿಗಳಾಗ್ಬೇಕು ಮತ್ತು ಇಲ್ಲಿರುವಂತಹ ಸಮಸ್ಯೆಗಳಿಗೆ ಪರಿಹಾರ ಸಿಗ್ಬೇಕು ಅನ್ನುವಂತ ಅವ್ರ ಹೋರಾಟ ಇದೆ. ಆ ಹೋರಾಟನ ಬೇರೆ ರೂಪದಲ್ಲಿ ನಾವು ಮಾಡ್ಬೋದಲ್ಲ. ಕಾಲ್ ಬಿದ್ದ ಕಾಲುಂಗುರ ತಗೊಳ್ಳೋಂಥದ್ದನ್ನ ನಮ್ಮ ಹಳ್ಳಿಯಲ್ಲಿ ಒಂದು ನಾನೂನು ಇದೆ, ಅದನ್ನ ಬೇರೆ ರೀತಿಯಿಂದ ನಾವು ಉಪಯೋಗ ಮಾಡ್ಕೊಳ್ಳುವಂಥದ್ದು ಆಗ್ಬಾರ್ದು. ಅದ್ರ ಸಲುವಾಗಿ ಒಟ್ಟಾರೆ ನನಗೂ ಅನಿಸ್ತಾ ಇದೆ, ಅವ್ರೇನ್ ಯಾವ್ದು ಹೊಸ ಪಕ್ಷ ಗಿಕ್ಷ ಏನ್ ಮಾಡಲ್ಲ. ಅವರು ಸಲಹೆ ಕೊಡುವಂಥದ್ದು ನಾ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾರು ಇಲ್ಲ. ಅವ್ರಿಗೆ ಸಲಹೆ ಕೊಡುವಂಥದ್ದು, ಮಾರ್ಗದರ್ಶನ ಮಾಡುವಂಥದ್ದು ಯಾವ್ದು ಯಾರಿಗೂ ಇರುದಿಲ್ಲ. ಅದ್ರ ಸಲುವಾಗಿ ಅವ್ರ ಸ್ವಂತ ಇಚ್ಛೆಯಿಂದ ಏನ್ ನಿರ್ಧಾರ ತೆಗೆದುಕೊಳ್ತಾರೆ ತಗೋತಾರೆ. ನಾನು ವೈಯಕ್ತಿಕವಾಗಿರುವಂತ ಒಬ್ಬ ನಮ್ಮ ಉತ್ತರ ಕರ್ನಾಟಕದವರು, ನಮ್ಮವರು ಅನ್ನುವಂಥ ಭಾವನೆಯಿಂದ ಹೇಳುವಂಥದ್ದು, ಈ ಭಾಗದಲ್ಲಿ ಇರುವಂತದ್ದು ನಿಮ್ಗೆ ಏನ್ ಕಳಕಳಿ ಇದೆ ಈ ಜನರ ಬಗ್ಗೆ, ಆ ಕಳಕಳಿಗೆ ನಾನು ಮೆಚ್ಚುಗೆ ವ್ಯಕ್ತಪಡಿಸ್ತೇನೆ. ಆದ್ರೆ ಅವ್ರು ಮಾಡಿರುವಂತ ದಾರಿ ಬದಲಾವಣೆಯನ್ನು ಮಾಡಿ ಭಾಗದ ಅಭಿವೃದ್ಧಿಗೆ ಸಮಯ ಕೊಡ್ಬೇಕು ಅಂತ ವಿನಂತಿ.
ಹಿಂದುತ್ವದ ಹೆಸರಲ್ಲಿ.